ಎಲ್ಲರಿಗೂ ನಮಸ್ಕಾರಗಳು. ನನ್ನ ಅಮ್ಮ ಪ್ರಬಂಧ, My Mother essay in Kannada, essay on my mother in Kannada. ಪೀಠಿಕೆ. ನನ್ನ ಜೀವನದಲ್ಲಿ ನನಗೆ ನನ್ನ ತಾಯಿ ಮೊದಲ ವ್ಯಕ್ತಿ. ನನ್ನ ಜೀವನದಲ್ಲಿ ನನಗೆ ನನ್ನ ತಾಯಿ ಮೊದಲ ವ್ಯಕ್ತಿ. ನನ್ನ ತಾಯಿ ತುಂಬ ಸುಂದರವಾಗಿದ್ದಾಳೆ ಹಾಗೂ ನನ್ನನ್ನು ತುಂಬ ಪ್ರೀತಿಸುತ್ತಾಳೆ. ನನ್ನ ತಾಯಿ ನನಗೆ ಈ ದೇವರು ಕೊಟ್ಟ ಅತ್ಯುತ್ತಮ ಕೊಡುಗೆ ಹಾಗೂ ನನ್ನ ತಾಯಿ ನನ್ನ ಜೀವ, ನನ್ನ ಪ್ರಾಣ, ನನ್ನ ಉಸಿರು, ನನ್ನನ್ನು ತುಂಬ ಪ್ರೀತಿ ಮಾಡುತ್ತಾಳೆ. ನನ್ನ ಜೀವನದಲ್ಲಿ ನನಗೆ ನನ್ನ ತಾಯಿ ಮೊದಲ ವ್ಯಕ್ತಿ. ನನ್ನ ತಾಯಿ ತುಂಬ ಸುಂದರವಾಗಿದ್ದಾಳೆ ಹಾಗೂ ನನ್ನನ್ನು ತುಂಬ ಪ್ರೀತಿಸುತ್ತಾಳೆ. ನನ್ನ ತಾಯಿ ನನಗೆ ಈ ದೇವರು ಕೊಟ್ಟ ಅತ್ಯುತ್ತಮ ಕೊಡುಗೆ ಹಾಗೂ ನನ್ನ ತಾಯಿ ನನ್ನ ಜೀವ, ನನ್ನ ಪ್ರಾಣ, ನನ್ನ ಉಸಿರು, ನನ್ನನ್ನು ತುಂಬ ಪ್ರೀತಿ ಮಾಡುತ್ತಾಳೆ. ವಿವರಣೆ. ನನ್ನ ತಾಯಿ ತುಂಬ ಬುದ್ಧಿವಂತಳು. ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸು ಗೊಳಿಸುವುದರಲ್ಲಿ ಅವಳು ಯಾವಾಗಲೂ ನಿರತಳಾಗಿದ್ದಾಳೆ. ನನ್ನ ತಾಯಿ ತುಂಬ ಬುದ್ಧಿವಂತಳು. ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸುವುದರಲ್ಲಿ ಅವಳು ಯಾವಾಗಲೂ ನಿರತಳಾಗಿದ್ದಾಳೆ. ಈ ಪ್ರಪಂಚದಲ್ಲಿ ನನಗೆ ತಾಯಿ ಅತ್ಯಂತ ಪ್ರಮುಖ ವ್ಯಕ್ತಿ. ಅವಳು ನಮ್ಮನ್ನು ಎಲ್ಲರಕ್ಕಿಂತ ಹೆಚ್ಚು ಕಾಳಜಿ, ಪ್ರೀತಿ ಮಾಡುತ್ತಾಳೆ. ನನ್ನ ತಾಯಿ ನನಗೆ ಮೊದಲ ಶಿಕ್ಷಕಿ ಮತ್ತು ನನ್ನ ಜೀವನದ ಒಂದು ಅಂಗ ಹಾಗೂ ನನ್ನ ತಾಯಿ ಇಡೀ ಕುಟುಂಬವನ್ನೇ ನೋಡಿಕೊಳ್ಳುತ್ತಾಳೆ. ನನ್ನ ತಾಯಿ ತುಂಬ ಬೇಗ ಎದ್ದು ನನಗೆ ರುಚಿಕರವಾದ ಆಹಾರವನ್ನು ತಯಾರಿಸುತ್ತಾಳೆ ಹಾಗೂ ನಿರ್ದಿಷ್ಟ ಸಮಯದಲ್ಲಿ ತನ್ನ ಕೆಲಸಗಳನ್ನು ಮಾಡುತ್ತಾಳೆ. ನನ್ನ ತಾಯಿ ತುಂಬ ಬೇಗ ಎದ್ದು ನನಗೆ ರುಚಿಕರವಾದ ಆಹಾರವನ್ನು ತಯಾರಿಸುತ್ತಾಳೆ ಹಾಗೂ ನಿರ್ದಿಷ್ಟ ಸಮಯದಲ್ಲಿ ತನ್ನ ಕೆಲಸಗಳನ್ನು ಮಾಡುತ್ತಾಳೆ. ನನ್ನ ತಾಯಿ ನನಗೆ ಪ್ರತಿದಿನ ವಿದ್ಯಾಭ್ಯಾಸ ಹೇಳಿಕೊಳ್ಳು ಕೊಡುತ್ತಾಳೆ ಹಾಗೂ ನನಗೆ ದೇವರ ಗೀತೆಯನ್ನೂ ಹೇಳುತ್ತಾರೆ. ನನ್ನ ತಾಯಿ ನನಗೆ ಪ್ರತಿದಿನ ವಿದ್ಯಾಭ್ಯಾಸ ಹೇಳಿಕೊಡುತ್ತಾಳೆ ಹಾಗೂ ನನಗೆ ದೇವರ ಗೀತೆಯನ್ನು ಹೇಳುತ್ತಾರೆ. ನನ್ನ ತಾಯಿ ಪ್ರತಿದಿನ ನನ್ನ ಬಗ್ಗೆ ವಿಚಾರ ಮಾಡುತ್ತಾಳೆ. ನನಗೆ ಆರೋಗ್ಯ ಸರಿ ಇಲ್ಲ ಅಂದರೆ ಅವಳು ತುಂಬ ಚಡಪಡಿಸುತ್ತಾಳೆ. ನನ್ನ ತಾಯಿ ಪ್ರತಿದಿನ ನನ್ನ ಬಗ್ಗೆ ವಿಚಾರ ಮಾಡುತ್ತಾಳೆ. ನನಗೆ ಆರೋಗ್ಯ ಸರಿ ಇಲ್ಲ ಅಂದರೆ ಅವಳು ತುಂಬ ಚಡಪಡಿಸುತ್ತಾಳೆ ಹಾಗೂ ನನ್ನ ಇಡೀ ಕುಟುಂಬವನ್ನೇ ಪ್ರೀತಿಯಿಂದ ನೋಡಿಕೊಳ್ಳುತ್ತಾಳೆ. ಉಪಸಂಹಾರ. ನನ್ನ ತಾಯಿ ನನಗೆ ಈ ದೇವರು ಕೊಟ್ಟ ಅತ್ಯುತ್ತಮ ಕೊಡುಗೆ. ನನ್ನ ತಾಯಿ ನನ್ನ ಜೀವ, ಉಸಿರು, ಪ್ರಾಣ. ನನ್ನ ತಾಯಿ ನನಗೆ ಈ ದೇವರು ಕೊಟ್ಟಂಥ ಅತ್ಯುತ್ತಮ ಕೊಡುಗೆ. ನನ್ನ ತಾಯಿಯೇ ನನ್ನ ಜೀವ, ಉಸಿರು, ಪ್ರಾಣ. ನನ್ನ ತಾಯಿ ನನ್ನ ಸಂತೋಷಕ್ಕಾಗಿ ಹೊಸ ಲೋಕವನ್ನೇ ಸೃಷ್ಟಿ ಮಾಡುತ್ತಾಳೆ. ನನ್ನ ತಾಯಿ ನನ್ನ ಸಂತೋಷಕ್ಕಾಗಿ ಹೊಸ ಲೋಕವನ್ನೇ ಸೃಷ್ಟಿ ಮಾಡುತ್ತಾಳೆ. ಇಂಥ ತಾಯಿ ಪಡೆದಿರುವ ನನ್ನ ಇಂಥ ತಾಯಿ ಪಡೆದಿರುವ ನಾನು ಅದೃಷ್ಟ, ನನ್ನ ಅದೃಷ್ಟ. ಇಂಥ ತಾಯಿ ಪಡೆದಿರುವ ಪಡೆದಿರುವುದು ನನ್ನ ಅದೃಷ್ಟ ಹಾಗೂ ನನ್ನ ತಾಯಿಯೇ ನನ್ನ ಸರ್ವಸ್ವ. ಇಂಥ ತಾಯಿಯನ್ನು ಪಡೆದಿರುವುದು ನನ್ನ ಅದೃಷ್ಟ ಹಾಗೂ ನನ್ನ ತಾಯಿಯೇ ನನ್ನ ಸರ್ವಸ್ವ. ನಿಮಗೂ ಕೂಡ ನನ್ನ ತಾಯಿ ಪ್ರಬಂಧ my mother essay in Kannada ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.